ಕಲ್ಕೋಟೆ ಗ್ರಾಮದಲ್ಲಿ ಇವ್ರ ಜಮೀನ ಶಿವಕುಮಾರ್ ಮತ್ತು ಪೆದರಾಜ್ ಎಂಬುವರು ಕಬಳಿಸಲು ಹುನ್ನಾರ ಮಾಡಿರುವ ಬಗ್ಗೆ. ಈ ಶಿವಕುಮಾರ್ ಮತ್ತು ಪೆದರಾಜ್ ಎಂಬುವರು ಈಗಿನ ಅಧ್ಯಕ್ಷ ಆಗಿರುವಂತಹ ಪೂಜಾ ಪೆದರಾಜ್ ಅವರು ತಂದೆ ಪೆದರಾಜ್ ಅವರು ವಿನಾಕಾರಣ ಮಾದಿಗ ಸಮ- ಸಮುದಾಯದ ಜನಾಂಗಕ್ಕೆ ಸೇರಿದಂತ ನಾಗರಾಜ್ ಅವ್ರ ಜಮೀನ ಖಾತೆ ಮಾಡಿಸ್ಕೊಂಡಕ್ಕೆ ಹೊರಟಂತ ಸಂದರ್ಭದಲ್ಲಿ ಈ ಖಾತೆ ಗೊಂದಲದಲ್ಲಿ ಉಂಟಾದಂತಹ ಒಂದು ಮುಸುಕಿನ ಗುದ್ದಾಟ ಸಿರಾ ನಗರಸಭೆಯಲ್ಲಿ ಇವತ್ತು ಪ್ರೆಸ್ ಮೀಟ್ ವರೆಗೂ ಬಂದಿದೆ. ಈ ಪ್ರೆಸ್ ಮೀಟ್ ಅಲ್ಲಿ ನಾವು ನೊಂದಂತ ಮಾದಿಗ ಜನಕ್ಕೆ ಸೇರಿದಂತಹ ನಾಗರಾಜು ಲೇಟ್ ಲಿಂಗಯ್ಯರ ಪರವಾಗಿ ಈ ನನ್ನೆಲ್ಲ ಮಾದಿಗ ಸಂಘಟನೆಗಳ ಒಕ್ಕೂಟದಿಂದ ನಾನು ಇವತ್ತು ಪತ್ರಿಕಾಗೋಷ್ಠಿ ಕರೆದಿದ್ದೀನಿ. ಇವತ್ತು ಏನು ಮಧುಗಿರಿ ಉಪ ವಿಭಾಗಾಧಿಕಾರಿ ಕಾರ್ಯಾಲಯದಲ್ಲಿ ಆರು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ನಾಗರಾಜ್ ಪರವಾಗಿ ಒಂದು ಆದೇಶ ಆಗಿದೆ. ಹೇಗೆ ಮೂಲ ದಾಖಲೆಯನ್ನ ಪರಿಶೀಲಿಸಿ ನಾಗರಾಜ್ ಅವರಿಗೆ ಸೇರ್ಬೇಕಾದ ಜಮೀನು ಅಂತ ಹೇಳಿ ಆದೇಶ ಆಗಿದೆ. ಇವತ್ತು ಆ ಜಮೀನಿನಲ್ಲಿ ಶಿವಕುಮಾರ್ ಮತ್ತು ಪದ್ರಾಜ್ ಅವರು ಇವ್ರನ್ನ ಎದುರಿಸಿ ಅವ್ರ ಹೆಸರು ಖಾತೆ ಮಾಡಿಸ್ಕೊಂಡು ಈಗ ಆ ಜಮೀನು ಅನುಭವಿಸ್ತಿದ್ದಾರೆ. ಆ ಜಮೀನು ಅನುಭವಿಸ್ತಾ ಇವ್ರು ಯಾರು ಹೋದ್ರೆ ಇವ್ರ ಮೇಲೆ ವಿನಾಕಾರಣ ಹಲ್ಲೆ ಮಾಡಕ್ ಹೋಗೋದು, ಜಗಳಗಳೆಲ್ಲ ನಡೆದಿದೆ. ಆದ್ರೂ ಇವರು ಹಣಬಲ ಜನಬಲ ಇಲ್ಲದಂತ ಮಾಜಿ ಜನಾಂಗ ಸೇರಿದಂತ ನಾಗರಾಜ್ ಅವರು ಇದನ್ನ ಉಪ ಉಪ ವಿಭಾಗಗಳ ಮಧುಗಿರಿ ಉಪ ವಿಭಾಗದಲ್ಲಿ ದಾವೆ ಹೂಡ್ತಾರೆ.